ಒಂದು ಕಾಲು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಕೆಳಗಿರ್ತೀರ. See the whole view ಅಷ್ಟೇ. ಇನ್ನು ಆತ್ಮವಿಶ್ವಾಸ ಬಹಳ ಮುಖ್ಯ. ಕರ್ನಾಟಕನ ಹೆದರಿಕೆ ಆಗುತ್ತೆ ಇಲ್ಲ ಅನ್ಪ, ಗಾಳಿ ತಳ್ತಾ ಇದೆ ಮಾತ್ರ. Madhugiri Betta ಯಾರು ಇಲ್ಲ ಅಪ್ಪ, ಜೈಲು ಹೆಂಗದಾವಲ್ಲ ಒಂದು ರೇಂಜ್ ಹೆಂಗೈತಲ್ಲ, ಮೆಟ್ಲುಗಳು ಹೆಂಗದಾವಲ್ಲ, ಸಿ ಸಿ ಟಿ ವಿ ಕ್ಯಾಮ್ರಾಗಳೆಲ್ಲ ಕಡೆ. ಪಕ್ಕ ಜೈಲೇನ ಇದು? ಒಳಗಡೆ ಏನೋ ಕಾಣ್ತಿಲ್ಲ ಮಾತ್ರ. ಯಪ್ಪ, ಇದ್ರ ಮೇಲೆ ಕಾಲಿಕ್ಕೆ ಅಲ್ಲಿಗೆ ಹೋಗೋಷ್ಟೊತ್ತಿಗೆ ಅಷ್ಟೇ ಇನ್ನು. ಗಾಡ್, ಸೊ ಸ್ಟ್ರೇಂಜ್ ಅಲ್ಲ. ಆದರೆ ಈ ಥರದ ಕಲ್ಲುಗಳ್ನ ಈ ಕ್ಯಾಮ್ರಾ ಇಟ್ಕೊಂಡು ಮೇಲೆ ಕತ್ತದಿರೋದು. ಓಕೆ, ಒಂದು ಯಪ್ಪ ಎರಡು ಕಾಣುತ್ತೆ, ಇಲ್ಲೊಂದು ವ್ಯೂ ಕಾಣುತ್ತೆ. ಸೊ ಸನ್ರೈಸ್ ಕ್ಯಾಪ್ಚರ್ ಮಾಡ್ಕೋಬೇಕಾಗಿತ್ತು. ಓಕೆ, ಇವಾಗ ಎಲ್ಲಿ ಇಳಿಯೋದು? ಹಿಂಗೆ ಇಳಿಬೇಕಷ್ಟೆ. ಒಂದು ಎಗರ್ಬೋದಾಗಿತ್ತು ಕೈಯಾಗ ಕ್ಯಾಮ್ರಾಗಳದವು, ನಿನ್ನ ಎಕ್ವಿಪ್ಮೆಂಟ್ಸ್ ಸುಮ್ಮನೆ ಅಲ್ಲ. ಆ್ಯಂಡ್ ಮಂತಕ್ಕೆ ವರ್ಷ ಅಂತ ನಡಿ, ಈ ಬೂಟ್ಗಳು ಏನು ಮಾಡೋಕ್ಕಾಗಲ್ಲ. ಹ್ಞೂ ಹ್ಞೂ ನನ್ನ ಬಂಡೆ ಅಲ್ಲಾಡ್ತೈತಿ. ಆತ ನೋಡೋಕೆ ಭಾಳ ಖುಷಿ ಆಗತ್ತೆ ಕಣಲ್ಲ, ಏನೇ ಹೇಳು ಅವತ್ತಿನ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ಗೊತ್ತಾ. ಬೆಳಗ್ಗಿನ ಸೂರ್ಯನ ನೋಡ್ಬೇಕು, ನಿಜವಾಗ್ಲೂ ನೋಡ್ಬೇಕು, ಅವತ್ತಿನ ದಿನ ಚೆನ್ನಾಗಿರ್ಬೇಕು ಅಂತಂದರೆ. ನಿಜ ಹೇಳೋದಾದ್ರೆ ಮಾತ್ರ ಐದು ಪರ್ಸೆಂಟು ಹೊತ್ತಿಲ್ಲ ಇನ್ನು. ಒಂದು ವ್ಯೂ ಚೆನ್ನಾಗಿ ಕಾಣೋದು ಅಲ್ಲಿ ಹೋಗಿದ್ರೆ, ಅಲ್ಲಿ ಅದ್ರ ಮ್ಯಾಕ್ ಹೋಗಿದ್ರೆ ಬ್ಯಾಡ್ ನೆಟ್ ಟೈಮ್ ಆಕತ್ತೊಳಗೆ ಇನ್ನು ಭಾಳ ಮಾಡ್ಕೊಂಡು ಹೋದವು ನಮಗೆ. ವಾಪಸ್ ಬಂದು ಮತ್ತೆ ಹೋಗಕ್ಕೆ ಟೈಮ್ ಇಲ್ಲ ತಮ್ಮ, ಸೂರ್ಯ ಮೇಲಕ್ಕೆ ಬರೋಕತ್ತೇನೆ ಅವಾಗ. ಅವ ಬರೀ ಹೇಳೋರು ನಾಲ್ಕು ಗಂಟೆ ಒಳಗೆ ಬಂದ್ಬಿಡ್ರು ವಾಪಸ್ ಅಂತಂದು. ಹ್ಞೂ
इतना जुगाड़ लेके चल रहा है भाई।
ಕರ್ನಾಟಕನ ಇಲ್ಲಿಂದ ನನ್ನ ಜಾತ್ರೆ ಸ್ಟಾರ್ಟ್ ಆಗುತ್ತೆ. ಇಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಕೆಳಗಡೆ ಇರ್ತೀವಿ. ಸೊ ನೋಡ್ಕೊಂಡು ಹೆಜ್ಜೆ ಹಾಕ್ಬೇಕು. ಆಳದ್ದು ಈ ಸರಿ ಸಪೋರ್ಟ್ ಫಿಕ್ಸ್ ಮಾಡಿದ್ದಾರೆ ಜನ. ಇಲ್ಲಿಂದ ಇಲ್ಲಿಂದ ಅಷ್ಟರಲ್ಲಿ ಇಲ್ಲಿ ಕಾಣ್ತಿದೆಯಲ್ಲ ಇಲ್ಲಿ, ಇದರಿಂದ ಆ್ಯಂಡ್ ಈ ಕಡೆ ಇಲ್ಲಿಂದ ಅಲ್ಲಿಗೆ ಅಷ್ಟು ದೂರ ಹೋಗೋಕ್ಕೆ ಒಂದು ಹೆದರೋರು ಹೆದರೋರು ಹೆವಿ ಹೆದರ್ತಾ ಇದ್ರು ಮಾತ್ರ. Seriously felt different and that ಎಲ್ಲ ಮುಚ್ಕೊಂಡು ಸುಮ್ಮನೆ ಕಾಲಿಕ್ಕು ಅಷ್ಟೇ. ಸ್ವಲ್ಪ ಇಲ್ಲಿ ಕ್ಯಾಮ್ರಾ ಫಿಟ್ ಆಗುತ್ತೆ ನೋಡ್ಕಿ ಒಂದು ನಿಮಿಷ. ಓಕೆ, it's tight. Right, ಅಲ್ಲಿ ಹೋದ್ರೆ ಕಾಣುತ್ತೆ ನೋಡಿ ವ್ಯೂ. ಯೋಚನೆ ಮಾಡೋಕೆ ಹೋಗೋಣ, ಪರವಾಗಿಲ್ಲ, ಆಲ್ರೆಡಿ ಅರ್ಧ ಬಂದೀವಿ. ಆನೆಸ್ಟ್ಲಿ ಸ್ಪೀಕಿಂಗ್ ಈ ಗೋಡೆ ಭಾಳ ಕೆಲಸ ಮಾಡುತ್ತೆ. ಈ ಗೋಡೆ ಇಲ್ಲ ಅಂದರೆ ಭಾಳ ಕಷ್ಟ ಆಗಿರೋದು ನಿಜವಾಗ್ಲೂ. ಹತ್ತು, ಎಸ್ you made it. Okay, ಇಲ್ಲಿಂದ ಒಂದು ವ್ಯೂ ಕಾಣುತ್ತೆ ನಿನಗೆ, ಅದನ್ನ ಜನಗಳಿಗೆ ತೋರಿಸು, ನಮ್ಮವ್ರಿಗೆಲ್ಲ ನೋಡ್ತಾ ನೋಡ್ಬೇಕು. ಏ ಏನು ಕತ್ತಿ ನಡಿಯ ಮೇಲೆ ಹತ್ತು ಗ್ಯಾಪ್ ಬೇಡ, ಕಾಂಪೌಂಡ್ ಮೇಲೆ ಚೆನ್ನಾಗಿರೋವು. ಇಲ್ಲ ಕಾಣುತ್ತಲ್ವ, ಅಲ್ಲಿ ಹತ್ತು ನೋಡೋದು ಸ್ಪೆಷಲ್. ಅಲ್ಲಿ ಅದಾರ ನೋಡ್ರಿ ಅವ್ರು ಡ್ರೆಸ್ ಕಾಣ್ತಾರ. ನಿಮಗೆ ಮೆಟ್ಲು ಮೆಟ್ಲುಗಳು ಸಿಗೋದು ಕಷ್ಟ, ಅಂದರೆ ಒಂದು ರೇಂಜಿಗೆ ಕೆತ್ತಾರೆ, ಚೆನ್ನಾಗದವು ಇಲ್ಲ ಅಂತಲ್ಲ, ಬಟ್ ಅದೇ ನೋಡ್ಕೊಂಡು ಕಾಲಿಕ್ಬೇಕಷ್ಟೆ. ಕೇ ಹೇಳ್ತಾರೆ, ಎಲ್ಲರೂ ಹೇಳ್ತಾರೆ ಬರಕಾಲ ಹತ್ತೋದು ಬೆಸ್ಟು ಅಂತ, ಬಟ್ I can say ಅದು ಒಳ್ಳೇದೇನೆ. ಆದರೂ ಚೆನ್ನಾಗಿ ಗ್ರಿಪ್ ಇರ್ತಕ್ಕಂಥ ಶೂ ಹಾಕೊಂಬನ್ನಿ ಅಷ್ಟೇ. ನಿಮ್ಮ ನಿಮ್ಮನ್ನು ಹಿಡಿಬೇಕದು, ನಿಮ್ಮನ್ನು ತಡಿಬೇಕು ಜಾರದ್ರಿಂದ. ಆ ಥರದ ಬೂಟಿದ್ರೆ ಇನ್ನೂ ಒಳ್ಳೇದು, ಇಲ್ಲಾಂದ್ರೆ ಸಾವಷ್ಟೇ. ಇಲ್ಲಿ ಹತ್ತಕ್ಕೆ ಏನೂ ಇಲ್ಲ, ಸುಮ್ಮನೆ ಹೋಗೋದಷ್ಟೇ. ಬಡ ಇದೆ ದಾ ಇಲ್ಲ, ಇಷ್ಟಿಷ್ಟೇ ಕೆತ್ತಿದ್ದಾರೆ, ಬಡ ಹತ್ತರದ ದೊಡ್ಡ. ಆಹಾ ನೋಡ್ರಿ. ಹಾಂ, ಬಟ್ ಆನೆಸ್ಟ್ಲಿ ಸ್ಪೀಕಿಂಗ್ ಮೇಲೆ ಹತ್ತು ಬಿಟ್ರೆ ಮಾತ್ರ ಅಕ್ಕಪಕ್ಕ ಇರೋ ಬೆಟ್ಟ ಗುಡ್ಡಗಳೆಲ್ಲವೂ ನಿಮ್ಗೆ ಇಷ್ಟಿಷ್ಟೇ ಇಷ್ಟಿಷ್ಟೇ ಕಾಣ್ತವೆ. ಬೇಕಾದ್ರೆ ಚೆಕ್ ಮಾಡಿ. ನಾನು ಸುಮ್ಮನೆ ಹೆದರಿಕೆ ಆಗುತ್ತೆ ಇಲ್ಲನಪ್ಪ, ಯಾಕೆ ಹೆದರ್ತೀಯ? ಇನ್ನೆಲ್ಲ ಮೂಟೆ ಕಟ್ಟಿ ಪಕ್ಕಕ್ಕೆ ಇಟ್ಬಿಡ್ಬೇಕಷ್ಟೇ. ಹೆದರ್ಕೊಳ್ಳೋದು ಬಿಡೋದು ವರ್ಸ್ಟ್. ಹಾಂ, ಹತ್ತತ್ರ ಎಂಬತ್ತು ಪರ್ಸೆಂಟ್ ಹತ್ತಿದ್ದೀವಿ. ಫುಲ್ಲು ಮಂಜು ಮುಚ್ಕೊಂಡಿದೆ, ಆ ಕಡೆ ಏನೂ ಕಾಣಿಸ್ತಾ ಇಲ್ಲ. ಬಟ್ ನೋಡೋಣ, ಇದು ಸ್ವಲ್ಪ ಡೆಡ್ಲಿಯೆಸ್ಟ್ ಸ್ಪಾಟ್ ಇದೆ, ಡೇಂಜರಸ್ ಸ್ಪಾಟ್ ಇದೆ. ಸ್ವಲ್ಪ ಕಾಲ ಕಡೆ ಕಡೆ ಆದರೂ ಕೂಡ ಕೆಳಗಡೆ ಇರ್ತೀವಿ. ಇಲ್ಲೇ ಹೆದರ್ಕೊಂಡಿದ್ವು ಲಾಸ್ಟ್ ಟೈಮ್ ಅಲ್ಲಿ ಇಲ್ಲೇ ಬಾ. ಸಿ that ಎಂಬತ್ತು ಪರ್ಸೆಂಟ್ ನಿಮಗೆ ಕಾಣಿಸುತ್ತೆ, ಅಂದರೆ ಏಯ್ಟಿ ಪರ್ಸೆಂಟ್ ಮುಗಿಸಿದ್ದೀವಿ ಅಂತ ಆಯಿತು. ಇಲ್ಲಿ ಹುಷಾರಾಗಿ ಕಾಲಿಕ್ಬೇಕು, ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಮುಗೀತು, ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ನಿಮಗೆ. ಓಕೆನಾ? ಇಲ್ಲ ಓಕೆ, ಇಷ್ಟರಲ್ಲೇ ಒಂದು ಕಾಲು ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಕೆಳಗಿರ್ತೀರ, ನೋಡ್ಕೊಂಡು ಕಾಲಿಕ್ಕೊಂಬರ್ರಿ ಆಯಿತಾ? ಇಲ್ಲೇ ಹತ್ಬೇಕಾಗಿ ಜಾಗನೂ ಇಲ್ಲ ನಮಗೆ, ರೈಟ್? ಈ ಕಾರಣಕ್ಕೆ ಹೇಳ್ತಾರೆ ಅನ್ಸುತ್ತಾ. ಓಕೆನಾ? ಫುಲ್ಲು ಕಾಣುತ್ತೆ.
ಅಲ್ಲಿಂದನೂ ಹೋಗ್ತಾರೆ ಕೆಲವರು, ಬಟ್ ಮೇನ್ ಎಂಟ್ರೆನ್ಸ್ ಇದೆ. ಈ ದ್ವಾರ ತಲುಪಿದ್ದೀರಾ ಅಂದರೆ ನೀವು ಹತ್ತತ್ರ ಎಂಬತ್ತು ಪರ್ಸೆಂಟ್ ಎಂಬತ್ತು ಎಂಬತ್ತೈದು ಪರ್ಸೆಂಟ್ ಮುಗಿಸಿದ್ದೀರಾ ಹತ್ತೋದು ಅಂತ ಅರ್ಥ ಟ್ರೆಕ್ಕಿಂಗ್, ಆಯಿತಾ? ಓಕೆ ಓಕೆ, ಚೆನ್ನಾಗೈತೆ. ಅಲ್ಲಿ ಬರೋಗತ್ತಾರೆ ರೆಡ್ ನೋಡ್ರಿ, ಗಾಳಿ ತಳ್ತಾ ಇದೆ ಮಾತ್ರ. ಹೂ, ಭಾಳ ಮೇಲಿದೆ ಡೂಡ್, ಆನೆಸ್ಟ್ಲಿ. ಫಾಗೆ ಫುಲ್ ಮಂಜು ತುಂಬಿದೆ ಕಂಪ್ಲೀಟ್. ಕಾಸಿ ಸೊ ಸ್ಟ್ರೇಂಜ್. ಆಯಿತು, ಫೈನಲಿ ಹೋಗಿ. ಅನು
Madhavan,
Madhavan, Kannada. Where are you from?
Tamil Nadu, Tamil Nadu Telugu.
Tamil Nadu. Okay, no problem. Telugu Telugu కొంచెం వస్తుందా లేకపోతే కంప్లీట్గా బాగుండదు కదా?
Telugu బాగా మాట్లాడుతాను.
ఓకే, పర్లేదులేండి. మనం కర్ణాటక తుమకూరు it self Documentary చేస్తున్నాను అంతే.
Tumakuru sir. డాక్యుమెంటరీ దేనికి?
అంటే ట్రెక్కింగ్ అనమాట, హైకింగ్ అనమాట. యూట్యూబ్కు యూట్యూబు లేకపోతే ఈ షార్ట్గా అడ్వెంచర్ అని, షార్ట్ గాయస్ అడ్వెంచర్ అని వస్తుంది.
యూట్యూబ్లోనా? ఛానల్ నేమ్, ఛానల్ నేమ్ షార్ట్ గై.
షార్ట్ గాయ్ షార్ట్గా అడ్వెంచర్స్ నెట్వర్క్ దొరకచ్చు చూడండి ఒకసారి.
ఇతను నోట్స్లో వేసేసి వెనక పోసిన ఫాలో చేస్తాను, చూస్తాను.
వస్తుందా? వస్తుంది. షార్ట్గా షార్ట్గా అడ్వెంచర్ గా గా కట్ చేయండి దాన్ని.
సరే సరే సరే.
జియువై సర్చ్ పైన వస్తుంది. ఇదే అదే ఛానల్.
లేదు లేదు, నా ఎంబీఏ చదివిస్తాను.
ఓ బిజీ.
ఫ్రీక్వెంట్ లేదు, నాకు ఎప్పుడు టైం చిక్కుతుందో అప్పుడు వస్తాను.
సరే సరే సరే, అలాగైతే సరే అన్న.
ఓకేనా? అది మా
షూర్, ఓకే. నేను లింక్ పంపిస్తాను చూడండి, మర్చిపోకండి సరేనా?
నో నో నో
సరే అలాగే. పీక్ ఇదే వెనకాల చాలా బాగుంటుంది, నేనే వస్తాను పదండి, వెళ్తున్నాను.
ఓకే.
సరే. ಹೇಳೋಕ್ಕಾಗಲ್ಲ, ಡಿಪೆಂಡ್ಸ್ ಅಷ್ಟೆ. ಯಾವುದು temple sort of stuff. Most ಪೀಕಲ್ಲಿ ಇದ್ದೀವಿ ಈಗ. ಹ್ಞೂ ಅಕ್ಕಪಕ್ಕ ಇರೋ ಎಲ್ಲ ಬೆಟ್ಟಗಳು ಸಣ್ಣದಾಗಿ ಕಾಣಿಸ್ತವೆ ನಿಮಗೆ ಅಷ್ಟೆ. ಅಲ್ಲೆಲ್ಲ ಮೋಡ ಮುಚ್ಕೊಂಡಿದೆ ಮಾತ್ರ. ಕ್ಲಿಯರ್ ಆದರೆ ಭಾಳ ಚೆನ್ನಾಗಿರುತ್ತೆ. It be good and it's worth. ಅನುಪ ಇದ್ರೆ ನೀರೇ ಇಲ್ಲ ಹಾಳಾದ್ದು. ಚಾ ನೀರಿದ್ದರೆ ಚೆನ್ನಾಗಿರೋದು, ವುಡ್ ಬಿ ನೈಸ್.
He said four o'clock. We'll be back soon enough, no worries. ಆ ಕೆರೆ ಅಲ್ಲಿ ಕಾಣಿಸುತ್ತೆ ನೋಡು. ಚೆನ್ನಾಗಿತ್ತು. ಕಂಪ್ಲೀಟ್ಲಿ ಬಿದ್ದೋಗ್ಬಿಡುತ್ತೆ ನೋಡಲ್ವಾ ಇದು. ಲಾಸ್ಟ್ ಟೈಮ್ ಬಂದಾಗ ಅಲ್ಲೆಲ್ಲ ತಿರುಗಾಡಿದ್ವಿ ಮಚ್ಚಿನ. ಹಾಂ ಸರ್, ಓಕೆ. ಅದೇ ಅದೇ ಲಾಸ್ಟ್ ಟೈಮ್ ಇಲ್ಲ ಕಂಪ್ಲೀಟ್ ಎಲ್ಲ ಇಲ್ಲಿ ಇತ್ತು ಇಲ್ಲೆಲ್ಲ. ಈ ಸರಿ ಎಲ್ಲ ಇದಾಗಿದೆ ನೋಡ್ರಿ. ಹ್ಞೂ ಗೊತ್ತಿಲ್ಲ ವೈಲ್ಡ್ ಅನಿಮಲ್ಸ್ ಏನೋ ಜೀವನ ಮಾಡ್ತಾವೋ ಮಾಡಲ್ವೋ, ಬಟ್ not sure, ತಿಳ್ಕೊಬೇಕಷ್ಟೆ. ಅಡಿಗೆ ಬರುತ್ತೆ ಇಲ್ಲ ಅಂತ ನಿಮಿಷ. ಓಕೆ, ಇಲ್ಲ ತಾನೆ. ಹಾಂ ಕಾಣುತ್ತೆ ಇದ್ರೊಳಗಡೆ ಭೀಮನ ದೊಣೆ ಅಂತಲೇ ಕರೀತಾರೆ ಇದನ್ನು. ಗೊತ್ತಿಲ್ಲ ಏನೋ ಸ್ಟೋರ್ ಮಾಡೋರು ಏನಾದರೂ ಮಾಡಿರ್ತಾರೆ. ಓಕೆ, ಹ್ಞೂ ಈಗ ನಾವು ಕೋಟೆ ಮೇಲಿದ್ದೀವಿ. ಓಕೆ, ಹುಷಾರು, ಗೋಡೆಗಳು ಕುಸಿದಿದ್ದವು ಆಮೇಲೆ ಹಾಕ್ಬೇಕು. ಅದೇ ಇಲ್ಲಿ ಕಾಲಿಕ್ಕಕ್ಕೆ ಭಯ. ಇದಾಗಿದ್ರೆ ಕಾಂಪೌಂಡು, ಅಲ್ಲಿ ನೋ ಐಡಿಯಾ ಅಲ್ಲಿ. ಹಾಂ ಅಪ್ಪ, ಪಾಸಿಬಿಲಿಟೀಸ್ are different man. ನಿನಗೆ ಅದು ಅರ್ಥ ಆಗಲ್ಲ ಅಷ್ಟೇ, ಮೂರ್ಖ ನೀ. ಯಾರ ಕೆಳಗಡೆ ಎಕ್ಸ್ಪರ್ಟ್ ಬಂದು ನಮಗೆ ಗೊತ್ತಿಲ್ಲ ಅಪ್ಪ. ಹಾಂ ಹಾಂ ನಾವು you can able to see. Suppose ಏನು ಹೇಳ್ತಾರೆ, ತೂಕ ಕಮ್ಮಿ ಇರ್ತಕ್ಕಂಥವ್ರು ಏನಾರ ಬಂದ್ಬಿಟ್ರೆ ಮಾತ್ರ ಹಾರ್ಬಿಡ್ತಾರೆ ಅಷ್ಟು ಹೇಳ್ಬೋದು ನಾನು ಅಷ್ಟೇ. ಅವನೆಲ್ಲ ಹೋಗಿ ಹೆದ್ರಿಕೆ ಪಾಪ. ಅದೇ ನೀವಾದರೆ ಆಗಲ್ಲ. ಹಾಂ ಹಾಂ ಇಲ್ಲಿ ಸ್ವಲ್ಪ ಕ್ರಿಟಿಕಲ್ ಅನ್ಸುತ್ತಲ್ವಾ? ಹ್ಞೂ ಹ್ಞೂ ಓಕೆ, ಇಲ್ಲಾದ್ರೆ you can able to see the whole view. Fine.
ಲಾಸ್ಟ್ ಟೈಮ್ ಬಂದಾಗ ಅವ್ನು ಯಾವನು ಮೊಣಕಾಲು ಮುರ್ಕೊಂಡು ಕುಂತ್ಕೊಂಡ್ಬಿಟ್ಟವನೆ. ಅವನವನು ಎಂಬತ್ತು ಪರ್ಸೆಂಟ್ ಮೇಲೆ ಕತ್ತಿದ್ದೀವಿ. ಇಲ್ಲಿಂದ ಗೈಡ್ ಪಾಪ ಯಾರು ಇಳ್ಸ್ಕೊಂಡು ಹೋಗ್ಬೇಕು? ಹಾಂ ನೋಡಿ, ಸ್ಟೆಬಿಲಿಟಿ ನಿಮ್ಮ ಒಂದು ಫಿಟ್ನೆಸ್ ನಿಮ್ಗೆ ಗೊತ್ತಾಗುತ್ತಲ್ಲ, ಅದು ನೋಡ್ಕೊಂಡು ಹತ್ಕೊಂಡ್ ಬರ್ಬೇಕು. ಅಡ್ಡ ದಿಡ್ಡಿ ಬಂದರೆ ಆಗೋದಿಲ್ಲ, ಇಶ್ಯೂ ಆಗುತ್ತೆ.
ಏನು ತೊಂದರೆ ಇಲ್ಲ ಬಾ. ಕೈಯ ಕೈಯಲ್ಲಿ ನೋಡು, ಹಿಂಗೆ ಇಟ್ಕೊ, ಹಿಂಗೆ ಸಪೋರ್ಟ್ ಮಾಡ್ಕೋಬೇಕು.
ಇಳಿಸಿ ಇಳಿಸಿ ಮೆತ್ತಗೆ ಇಳಿಸಿ ಪಾಪ.
ಏನು ಡಾಕ್ಯುಮೆಂಟೇಶನ್ ಮಾಡ್ತೀರಾ ಅಥವಾ ಯೂಟ್ಯೂಬ್ಗೆ?
ಯೂಟ್ಯೂಬ್ ಸರ್, ಯೂಟ್ಯೂಬ್ ಮತ್ತು ವೆಬ್ಸೈಟ್ಸಿಗೆ ಕೊಡ್ತೀನಿ ನಾನು ವೀಡಿಯೋಸ್ನ. ಹ್ಞೂ
ಯಾವ ನಿಮ್ಮದು?
ತುಮಕೂರೇ, ಕ್ಯಾತ್ಸಂದ್ರ. ಹ್ಞೂ ಏ ಅಲ್ಲಿ ಬೇಡ, ಅಲ್ಲಿ ಬೇಡ, ಈ ಕಡೆ ಬರ್ಬೇಕು ನೀವು, ಆಗೋದೇ ಇಲ್ಲ.
ಸ್ಲೋಪ್ ಇದೆ ಯಾರು ಹಿಂಗೆ.
ಹ್ಞೂ ಎಲ್ಲಿ ಇದ್ದೀವಿ ನಾವು? ಹಾಂ, ಇಲ್ಲ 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 ಇಲ್ಲ, ಅಯ್ಯೋ ಎಲ್ಲ ಹೋಗ್ಲಿ ನಾನು ಬೆಟ್ಲು. ಹಾಂ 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 ಎಲ್ಲೆಲ್ಲಪ್ಪ ನಿಜ ಮರ್ತೋಗೈತೆ. ಹೆಂಗೆ ಹೋಗ್ಬೇಕು? ಹೆಂಗೆ ಹೋಗ್ಬೇಕು ಪಕ್ಕ ಅನ್ಪ ನಮಗೆ ಗೊತ್ತಿಲ್ಲ, ಹೋಗ್ತಿದ್ದೀವಿ ಅಷ್ಟೇ. ಐವತ್ತು ಪರ್ಸೆಂಟ್ ಇಳಿದಿದ್ದೀವಿ. ಇಲ್ಲಿ ಇವಾಗ ಇರೋದು ಇಷ್ಟೊತ್ತಿಗೆ ಆಲ್ರೆಡಿ ಕಾಲೆಲ್ಲ ಪೂರ್ತಿ ಇದಾಗಿರ್ತವೆ. ಇದು ಒನ್ ವೇ ಆಗಿರೋದ್ರಿಂದ ಅವ್ರು ಬರೋ ತನಕನೂ ಕಾಯ್ಬೇಕು, ಬೇರೆ ಆಪ್ಷನೇ ಇಲ್ಲ. ಏ ಅಂತ ಕರ್ಕೊಂಬತ್ತಂಬಿಡ ನೀನು ಎಲ್ಲ ಜನ ಕೂಡ ಸೇತ್ಕೊಳ್ಳೋಣಪ್ಪ.
ಏನೋ ಹೊಡಿತಾವ್ರೆ
ವ್ಲಾಗರ್ ವ್ಲಾಗರ್ ಒಂದು ನಿಮಿಷ ಸ್ವಲ್ಪ ಜಾಗ ಬಿಡ್ರಿ.
ಅಣ್ಣ.
ಹಾಂ ಬನ್ನಿರಿ ಬನ್ನಿ.
Go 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 sir.
Hello,
Camera
thank you.
ಆಗ್ತಿದ್ಯಾ?
Steps ದೂರ ಆಯ್ತಾ ಅವನಪ್ಪ. ನಾ it's fine, just shut up move. ಈ ರೈಲಿಂಗ್ ಹಾಕಿರೋದ್ರಿಂದ ಭಾಳ ಹೆಲ್ಪ್ ಆಗ್ತಿದೆ ಇವಾಗ ಅಷ್ಟೇ. ಮೊದಲು ಎಗ್ಗಮುಗ ಎದುರೋರು. ಏ ಇಲ್ಲ ಬರ್ರ, ಹತ್ಬೋದು, ಪ್ರಾಬ್ಲಮ್ ಇಲ್ಲ, ಹಿಡ್ಕೊಂಡಲ್ಲೂ ಹತ್ಬೋದು, ಏನು ಯೋಚನೆ ಮಾಡ್ಕೋಬೇಡಿ, ಕಾನ್ಫಿಡೆನ್ಸ್ ಕಳ್ಕೊಬೇಡ್ರಿ ಅಷ್ಟೇ, ಓಕೆನಾ? ಆತ್ಮವಿಶ್ವಾಸ ಭಾಳ ಮುಖ್ಯ. ಅವರ ಧೈರ್ಯವಾಗಿ ಹೃದಯ ಗಟ್ಟಿಯಾಗಿ ಹಿಡ್ಕೊಂಡು ಹತ್ಕೊಂಡ್ ಬರ್ರಿ ಅಷ್ಟೇ. ಓವರಾಗಾಡ್ರೆ ಬಿದ್ದು ಹೋಗ್ತೀರ ಅಷ್ಟೇ. ಅಲ್ಲಿಂದ ಹೇಳಿದ್ರು ನೆನಪಾಯ್ತು. ಮೇಡ ಓಕೆ, ಕಾಲು ಸುಡುತ್ತೆ ಸರ್, ಬಿಸಿಲು ಜಾಸ್ತಿ ಆಯ್ತು ಅದಕ್ಕೆ. ಹಾಂ ಹಂಗಿದ್ರೆ ಪರವಾಗಿಲ್ಲ ನಡೀರಿ. ಏನು ಬಾಟ್ಲುಗಳು ಹಾಳಾದ್ದು ಐತಿ ನೋಡ.
ಎಲ್ಲ ನೋಡ್ರಿ ಅಲ್ಲೇ ಅದಾವ ಎಲ್ಲ ಪ್ಲಾಸ್ಟಿಕ್ ಬಾಟ್ಲಿ. ನೂರ ಇನ್ನೂರು ರೂಪಾಯಿ ಕೊಟ್ಟರೆ ಕೊಡ್ತಾರೆ ಇಲ್ಲಿ ಡಿಮಾರ್ಟ್ನಾಗೆ. ಚೆನ್ನಾಗಿರೋ ಸ್ಟೀಲಿನ ಬಾಟ್ಲಿ ಹೊತ್ಕೊಂಬರೋದು ಬಿಟ್ಟು. ಈಗ ಜನಗಳು ಎಷ್ಟು ಸೋಮಾರಿಗಳು ಅಂತಂದರೆ ಅದನ್ನ ತಗೊಂಡು ಅದಕ್ಕೆ ನೀರು ತುಂಬ್ಕೊಂಬರಲ್ಲ, ಸರಿನಾ? ಓಕೆ, ಸಿಕ್ಬಿಡುತ್ತಲ್ಲ ಇಪ್ಪತ್ತು ರೂಪಾಯಿ ಕೊಟ್ಟರೆ ಹೊತ್ಕೊಂಬಂದ್ಬಿಡೋದು.